ಕರ್ನಾಟಕದಲ್ಲಿ ರೇಷನ್ ಕಾರ್ಡ್ಗಳ ತಿದ್ದುಪಡಿ ಈಗಾಗಲೇ ಸ್ಟಾರ್ಟ್ ಆಗಿದ್ದು, ಬಹಳಷ್ಟು ಜನ ತಮ್ಮ ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡಿಸ್ತಾ ಇದ್ದಾರೆ. ಏನಂದರೆ ಹೆಸರು ಸೇರ್ಪಡೆ ಮಾಡಿಸೋದಾಗಿರ್ಬೋದು, ಹೆಸರನ್ನು ಡಿಲೀಟ್ ಮಾಡಿಸೋದಾಗಿರ್ಬೋದು, ಅಥವಾ ನ್ಯಾಯಬೆಲೆ ಅಂಗಡಿ ಚೇಂಜ್ ಮಾಡಿಸೋದಾಗಿರ್ಬೋದು, KYC ಮಾಡಿಸೋದಾಗಿರ್ಬೋದು. ಇದೇ ರೀತಿ ರೇಷನ್ ಕಾರ್ಡಿನಲ್ಲಿ ಬಹಳಷ್ಟು ತಿದ್ದುಪಡಿಗಳನ್ನು ಮಾಡಿಸ್ತಾ ಇದ್ದಾರೆ. ಸೊ ಈ ಒಂದು ಅರ್ಜಿಯನ್ನು ಸಲ್ಲಿಸಿದ ಮೇಲೆ ನಮ್ಮ ಅರ್ಜಿ ತಿದ್ದುಪಡಿ ಅರ್ಜಿ ಎಷ್ಟು ದಿನಗಳಲ್ಲಿ ಅಪ್ರೂವಲ್ ಆಗುತ್ತೆ, ಅದನ್ನು ನಾವು ಯಾವ ರೀತಿ ನಮ್ಮ ಮೊಬೈಲ್ನಲ್ಲಿ ಚೆಕ್ ಮಾಡ್ಕೋಬಹುದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಿಲ್ಲ, ನಿಮ್ಮ ಮೊಬೈಲ್ನಲ್ಲಿ ಸಿಂಪಲಾಗಿ ಗೂಗಲ್ನಲ್ಲಿ ಆಹಾರ karnataka.in nic ಅಂತೇಳಿ ಸರ್ಚ್ ಮಾಡಿ. ಈ ರೀತಿ ಸರ್ಚ್ ಮಾಡಿದ ಮೇಲೆ ಫಸ್ಟ್ ವೆಬ್ಸೈಟ್ ಬರುತ್ತೆ ನೋಡ್ರಿ, the Department of Food and Civil Supplies and Consumer Affairs ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಏನಪ್ಪ ಅಂದರೆ ಇದೊಂದು ಫುಡ್ ಡಿಪಾರ್ಟ್ಮೆಂಟಿನ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ ಈ ರೀತಿ. ಈ ಒಂದು ವೆಬ್ಸೈಟ್ನಲ್ಲಿ ಈ ಸೇವೆಗಳು ಅಂತಿದೆ ನೋಡಿ, ಇಲ್ಲಿ ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ನಿಮಗೆ ಒಂದು ಹಲವಾರು ಆಪ್ಷನ್ಗಳು ಸಿಗುತ್ತೆ. ಇಲ್ಲಿ ಸೈಡಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ವಿಧಾನ, ಈ ಪಡಿತರ ಚೀಟಿ, ಈ ಸ್ಥಿತಿ ಅಂತ ಇದೆ. ಇದು ಇಲ್ಲೈತಲ್ಲ ಥರ್ಡ್ ಆಪ್ಷನ್ ಇದೆ ಅಲ್ಲ, ಈ ಸ್ಥಿತಿ ಅಂತ, ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೂರು ಆಪ್ಷನ್ ಇದಾವೆ, ಹೊಸ ಹಾಲಿ ಪಡಿತರ ಚೀಟಿಯ ವಿವರ, ಅಥವಾ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಏನಿದೆ ಅಂದರೆ ತಿದ್ದುಪಡಿ ವಿನಂತಿ ಸ್ಥಿತಿ. ಈ ಒಂದು ಸೆಕೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಮೂರು ಆಪ್ಷನ್ ಸಿಗ್ತಾವ್ರಿ ನಿಮ್ಗೆ. ಇಲ್ಲಿ ನೀವೇನಾದರೂ ಬೆಂಗಳೂರು ಡಿವಿಷನಿಂದ ಏನಾದರೂ ತಿದ್ದುಪಡಿಗೆ ವಿನಂತಿಯನ್ನು ಮಾಡಿದರೆ ಈ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅದೇ ರೀತಿ ನೀವು ಈ ಕೆಳಕಂಡ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ ಈ ರೀತಿ ಈ ಡಿಸ್ಟಿಕ್ಗಳ ಮೇಲೆ ಇಂದ ನೀವು ತಿದ್ದುಪಡಿಗೆ ಏನಾದರೂ ವಿನಂತಿ ಮಾಡಿದರೆ ಸೆಕೆಂಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡೋಕ್ಕಾದ್ರೆ, ಅದೇ ರೀತಿ ಬೆಳಗಾವಿ, ಮೈಸೂರು ಡಿವಿಷನಿಂದ ಇದ್ದರೂ ನೀವು ತಿದ್ದುಪಡಿಗೆ ವಿನಂತಿ ಮಾಡಿದರೆ ಥರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಂದರೆ ಮೂರು ಬೇರೆ ಬೇರೆ ಇವು ಲಿಂಕ್ ಇರ್ತಾವ್ರಿ. ಮೂರು ನಿಮ್ಮದು ಯಾವ ಡಿಸ್ಟಿಕ್ಕಿಗೆ ಸಂಬಂಧಪಡ್ತಿರಲ್ಲ ಆ ತಿದ್ದುಪಡಿಯನ್ನು ಆ ಲಿಂಕಿನ ಮೂಲಕ ನೀವು ಚೆಕ್ ಮಾಡಬೇಕಾಗತ್ತೆ. ಮೂರು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇದೇ ಪೇಜ್ ಓಪನ್ ಆಗುತ್ತೆ ರೀ. ಇಲ್ಲೈತಲ್ಲ ಥರ್ಡ್ ಆಪ್ಷನ್ ಇದೆ ನೋಡಿ, ಇಲ್ಲಿ ಪಡಿತರ ಚೀಟಿಯ ಬದಲಾವಣೆ ಕೋರಿಕೆಯ ಸ್ಥಿತಿ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ತಿದ್ದುಪಡಿ ವಿನಂತಿ ನೀವು ಏನ ಆನ್ಲೈನ್ ಮುಖಾಂತರ ಸಲ್ಲಿಸಿದ್ರಲ್ಲ ಆ ತಿದ್ದುಪಡಿ ಆಗಿದೆಯೋ ಇಲ್ಲೋ ಅಂತೇಳಿ ನಿಮ್ಮ ಮೊಬೈಲ್ನಲ್ಲಿಯೇ ಸಿಂಪಲ್ ಆಗಿ ನೀವು ಚೆಕ್ ಮಾಡ್ಕೋಬೋದಾಗಿದೆ. ಚೆಕ್ ಮಾಡಿಕೊಂಡು ನಿಮ್ಮ ಒಂದು ಹೊಸ ರೇಷನ್ ಕಾರ್ಡ್, ನೀವೇನಾದರೂ ಹೆಸರನ್ನು ಸೇರ್ಪಡೆ ಮಾಡಿದರೆ ಅಥವಾ ನ್ಯಾಯಬೆಲೆ ಅಂಗಡಿ ಚೇಂಜ್ ಮಾಡಿದರೆ ಅದು ಸೇರ್ಪಡೆ ಆಗಿದ್ದರೆ ನೀವು ಹೊಸ ರೇಷನ್ ಕಾರ್ಡನ್ನು ಆನ್ಲೈನ್ ಸೆಂಟರ್ಗಳ ಮೂಲಕ ಈ ರೀತಿ ಪಡೆದುಕೊಳ್ಬೋದು ರೀ. ಇಲ್ಲಿ ಚೆಕ್ ಸ್ಟೇಟಸ್ನಲ್ಲಿ ಚೆಕ್ ಮಾಡಿದ ಮೇಲೆ ಅಪ್ರೂವಲ್ ಆಗಿರ್ಬೇಕು. ಇದು ಅಪ್ರೂವಲ್ ಆದಮೇಲೆ ನೀವು ಹೊಸ ರೇಷನ್ ಕಾರ್ಡನ್ನು ತೆಗೆದುಕೊಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಆಪ್ಷನ್ ಕಾಣ್ತಾ ಇದೆ ನಿಮಗೆ, RC number ಮತ್ತು ಅಕ್ನಾಲಜ್ಮೆಂಟ್ ನಂಬರ್. ಅಕ್ನಾಲಜ್ಮೆಂಟ್ ನಂಬರ್ ಅಂದರೆ ನಿಮ್ಮ ಒಂದು ಆನ್ಲೈನ್ ಸೆಂಟರ್ನಲ್ಲಿ ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಮಾಡಿರ್ತಾರಲ್ಲ, ತಿದ್ದುಪಡಿ ರಿಕ್ವೆಸ್ಟ್, ಅವರೊಂದು ಸ್ಲಿಪ್ ಕೊಟ್ಟಿರ್ತಾರೆ, ಅದರಲ್ಲಿ ಅಕ್ನಾಲಜ್ಮೆಂಟ್ ನಂಬರ್ ಇರುತ್ತೆ. ಅಕ್ನಾಲಜ್ಮೆಂಟ್ ನಂಬರ್ನ ಹಾಕಿ ಗೋ ಅಂತ ಕೊಟ್ಟರೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಇವರ ಅಪ್ಲಿಕೇಶನ್ ಸಬ್ಮಿಟೆಡ್ ಆಗೋ ಡೇಟು ಮತ್ತು ಯಾವ ಡೇಟಿಗೆ ನೀವು ಸಬ್ಮಿಟ್ ಆಗಿದ್ರಲ್ಲ ಆ ಎಲ್ಲ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ, ನೋಡ್ತಾ ಇರ್ಬೋದು ನೀವು. ಅಕಸ್ಮಾತ್ ನಿಮ್ಮ ಹತ್ರ ಏನಾದರೂ ಅಕ್ನಾಲಜ್ಮೆಂಟ್ ಇಲ್ಲ ಅಂದರೆ ನಿಮ್ಮ ಒಂದು RC card, ration ಕಾರ್ಡನ್ನು ಕೂಡ ಹಾಕಿ ನೀವು ಈ ರೀತಿ ಸರ್ಚ್ ಮಾಡ್ಬೋದು. ಈ ರೀತಿ ಅಪ್ರೂವ್ಡ್, ಇವರು ಮೊದಲು ಹಾಕಿರುವಂಥ ಅಪ್ಲಿಕೇಶನ್ ಅಪ್ರೂವ್ಡ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಈ ರೀತಿ ಅಪ್ರೂವ್ಡ್ ಆಗಿದ್ದರೆ ನೀವು ಹೊಸ ರೇಷನ್ ಕಾರ್ಡನ್ನು ತೆಗೆದುಕೋಬೋದು. ಇಲ್ಲಪ್ಪ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆಗಸ್ಟ್ 8ಕ್ಕೆ ಈ ಒಂದು ಅರ್ಜಿಯನ್ನು ಹಾಕಿದೆ ಅಂತೇಳಿ ಬಂದಿದೆ. ಈ ರೀತಿ ನೀವು ಅರ್ಜಿ ಹಾಕಿದ ಡೇಟ್ ಇಲ್ಲಿರುತ್ತೆ. ನೆಕ್ಸ್ಟ್ ಏನಾದರೂ ಅಪ್ರೂವಲ್ ಆಗಿತ್ತಂದರೆ ಇಲ್ಲಿ ಆಟೋಮೆಟಿಕ್ಕಾಗಿ ಅಪ್ರೂವಲ್ ಆಗಿದೆ ಅಂತೇಳಿ ತೋರಿಸುತ್ತೆ. ಇಷ್ಟೇ ರೀ, ಇಷ್ಟೇ ಸಿಂಪಲ್ ಆಗಿ ನಿಮ್ಮ ಮೊಬೈಲ್ನಲ್ಲಿಯೇ ನೀವು ಏನು ತಿದ್ದುಪಡಿ ರಿಕ್ವೆಸ್ಟನ್ನು ಹಾಕಿರ್ತಾರಲ್ಲ ಅದರ ಅಪ್ರೂವಲ್ ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದಾಗಿದೆ. ನಾನು ನೀಡಿದಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳನ್ನು ಪಡೆಯೋಕೆ ನಮ್ಮ AMBiKA ONLiNE ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.